ಆತ್ಮೀಯರೇ, ಕೋಲಾರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಜನಪದದಲ್ಲಿ ಜಗ್ಗಣ್ಣಕ್ಕ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಇಪ್ಪತ್ತೊಂಬತ್ತನೇ ತಾರೀಕು ಕೋಲಾರ ಜಿಲ್ಲೆಯ ಕಲಾವಿದರ ಒಂದು ಆಯ್ಕೆ ಪ್ರಕ್ರಿಯೆ ಇರುತ್ತೆ. ಹಾಗೆ ಆರನೇ ತಾರೀಕು ಅದರ ವೇದಿಕೆಯ ಮೇಲೆ ನೇರವಾಗಿ ಅವರನ್ನು ಹಾಡಿಸಿ ಬಹುಮಾನ ನೀಡುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ಜಿಲ್ಲೆಯ ಎಲ್ಲ ಕಲಾವಿದರು ಇದರಲ್ಲಿ ಸದುಪಯೋಗ ಪಡಿಸ್ಕೊಂಡು ನಶಿಸಿ ಹೋಗುತ್ತಿರುವ ಈ ಜಾನಪದ ಕಲೆಗಳನ್ನು ಉಳಿಸುವಂಥ ಪ್ರಯತ್ನದಲ್ಲಿ ತಾವೆಲ್ಲರೂ ಸಹ ಸಹಕಾರ ನೀಡಬೇಕು ಅಂತೇಳಿ ನಾನು ವಿನಂತಿಸ್ಕೊಳ್ತೇನೆ. ಹಾಂ, ಜನಪದದ ಗೀತೆಗಳು, ಜನಪದ ಗೀತೆಗಳಲ್ಲಿ ಸುಗ್ಗಿ ಹಾಡು, ಜಾನಪದ ಹಾಡು, ರಂಗಗೀತೆ, ಹಾಗೆಯೇ ತತ್ವಪದಗಳು, ಈ ರೀತಿಯ ನಾನಾ ಪ್ರಕಾರಗಳಿರುತ್ತೆ. ಎಲ್ಲ ಪ್ರಕಾರಗಳನ್ನು ಹಾಡಿಸಿ ಅದನ್ನು ಪರೀಕ್ಷೆ ಮಾಡಿ ಅವರಿಗೆ ಬಹುಮಾನಗಳನ್ನು ಕೊಡ್ತೇವೆ. ಈ ಇದು ಪ್ರಥಮ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನು ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗಬೇಕನ್ನೋ ಪ್ರಯತ್ನವನ್ನು ನಾವು ನಮ್ಮ ಕೋಲಾರದಿಂದ ಪ್ರಾರಂಭಿಸಿದ್ದೇವೆ.
ಸರ್, ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಈ ಕಾರ್ಯಕ್ರಮ ಇರುತ್ತೆ ರಂಗಮಂದಿರದಲ್ಲಿ?
ರಂಗಮಂದಿರದಲ್ಲಿ ಇಡೀ ದಿನ ಆಯ್ಕೆ ಪ್ರಕ್ರಿಯೆ ಇರುತ್ತೆ, ಬೆಳಗ್ಗೆ ಹತ್ತುವರೆಯಿಂದ ಸಂಜೆವರೆಗೂ. ಹಾಗೆಯೇ ನಮ್ಮ ಚಿತ್ರೀಕರಣ ಅಂದರೆ ಇದು ಏನು ಕಾರ್ಯಕ್ರಮ ಏನಿರುತ್ತೆ ಆ ಕಾರ್ಯಕ್ರಮ ಸಂಜೆ ಐದೂವರೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ವೇದಿಕೆ ಮೇಲೆ ಕಾರ್ಯಕ್ರಮ ಇರುತ್ತೆ.
ನೇರ ನೇರ ಆರನೇ ತಾರೀಕು
ಆರನೇ ತಾರೀಕು.
ಆರನೇ ತಾರೀಕು ಇದು ಪ್ರಪ್ರಥಮವಾಗಿ ಕೋಲಾರದಿಂದ ಪ್ರಾರಂಭ ಆಗ್ತಾ ಇದೆ. ಯಾಕೆಂದರೆ ಇದು ನನ್ನೂರು, ನಾನು ಹುಟ್ಟಿದ ಊರು, ನಾನು ಓದಿದ ಊರು, ನಾನು ಓಡಾಡಿದಂಥ ಊರಿಂದಲೇ ಪ್ರಾರಂಭ ಆಗಲಿ ಅನ್ನೋದು ನನ್ನ ಆಸೆ.
ಜನಪದ ಕಲೆನ, ಸಂಗೀತನ ನೇರವಾಗಿ ಆಡಿಸಿ ಜನಕ್ಕೆ ಇನ್ನಷ್ಟು ಹತ್ತಿರ ಆಗಬೇಕು. ಅದರ ಮೂಲಕ ನಾನು ಹುಟ್ಟಿದಂಥ ಊರು, ನನಗೆ ಕಲೆ ಕಲಿಸ್ಕೊಟ್ಟಂತಕ್ಕಂಥ ಒಂದು ಗ್ರಾಮ, ಆ ನಿಟ್ಟಲ್ಲಿ ಕೋಲಾರ ಜಿಲ್ಲೆನ ಆಯ್ಕೆ ಮಾಡಿ ಅದರ ಮೂಲಕ ಜನತೆಗೆ ಅತ್ಯುತ್ತಮವಾದಂಥ ಒಂದು ಸಂಗೀತ ಕಲೆನ ನೇರವಾಗಿ ಸಂಗೀತ ಸಂಯೋಜನೆ ಮಾಡಿ ಆಡಿಸಿ ಅದನ್ನು ಉತ್ತೇಜಿಸಿ ಪ್ರೇರೇಪಣೆ ಮತ್ತು ಒಂದು ಸ್ಫೂರ್ತಿದಾಯಕವಾದಂಥ ಒಂದು ಕಾರ್ಯಕ್ರಮ ಆಗಬೇಕಂತೇಳಿ ಗೋನಾ ಸ್ವಾಮಿಯವರು ಇದೇ ಅಕ್ಟೋಬರ್ ಆರನೇ ತಾರೀಕು ಕೋಲಾರ ನಗರದ ಸಿ ಬೈರೇಗೌಡ ನಗರದ ಆ ಒಂದು ಮೈದಾನದಲ್ಲಿ ನಡೀತಾ ಇದೆ. ಈ ಇದ್ರ ಇದ್ರ ಮೂಲಕ ಮಾಧ್ಯಮದ ಮೂಲಕ ನಾನು ನನ್ನೆಲ್ಲ ಸಾರ್ವಜನಿಕ ಮಿತ್ರರಲ್ಲಿ ಮನವಿ ಮಾಡ್ತೇನೆ. ಪ್ರತಿಯೊಬ್ಬರೂ ಕೂಡ ಕುಟುಂಬ ಸಮೇತರಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸಂಗೀತ ಕಾರ್ಯಕ್ರಮನ ಆನಂದಿಸಿ ಆ ಕಲೆಗೆ ಪ್ರೋತ್ಸಾಹ ನೀಡಬೇಕಂತೇಳಿ ನಾನು ಈ ಮೂಲಕ ಮಾಧ್ಯಮದ ಮೂಲಕ ಮನವಿ ಮಾಡ್ತೇನೆ.
ಉಚಿತ ಪಾಸ್ ಇದ್ದು ಪಾಸ್ ಈಗ ಹೇಳಿ.
ಪಾಸುಗಳು
ಅಲ್ಲ, ಉಚಿತ ಕಾರ್ಯಕ್ರಮ.
ಏನದಕ್ಕೆ ಪ್ರವೇಶ ಇದೆ, ಪಾಸ್ಗಳ ಮೂಲಕ ಪ್ರವೇಶ ಆದರೆ ನಮಗೆ ಆ ಒಂದು ಪಾಸ್ ಎಷ್ಟು ಏನು ತಲುಪಿದೆ ಅನ್ನೋದ್ರ ಮೇಲೆ ನಮ್ಗೆ ಆ ಸಂಖ್ಯೆ ಗೊತ್ತಾಗುತ್ತೆ. ಆ ಆಧಾರದ ಮೇಲೆ ಆ ಆಸನಗಳ ವ್ಯವಸ್ಥೆ ಮತ್ತು ಆ ಜಾಗದ ವ್ಯವಸ್ಥೆ ಮಾಡ್ಬೋದು ಅಂತೇಳಿ ಆ ಪಾಸನ್ನು ವಿತರಣೆ ಮಾಡ್ತಾ ಇದ್ರಿ. ಹಾಗಾಗಿ ಪಾಸನ್ನು ಪಡೆದು ಅದನ್ನು ವಿತರಣೆ ಮಾಡಿದರೆ ನಮ್ಗೆ ಅದ್ರದ್ದು ಅಂಕಿಅಂಶಗಳು ಗೊತ್ತಾಗುತ್ತೆ, ಎಷ್ಟು ಜನಸಂಖ್ಯೆಯಲ್ಲಿ ಭಾಗವಹಿಸ್ತದೆ. ಆ ನಿಟ್ಟಿನಲ್ಲಿ ಪಾಸ್ಗಳನ್ನು ಉಚಿತವಾಗಿ, ಉಚಿತ ಸಂಪೂರ್ಣವಾಗಿ ಉಚಿತವಾಗಿ ಅದನ್ನು ಕೊಡುವಂಥ ಪ್ರಯತ್ನ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಅದನ್ನು ಬಳಸ್ಕೊಂಡು ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ಮನವಿ ಮಾಡ್ತೀನಿ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.